ವಿಧಾನಸೌಧದಲ್ಲಿ ಕಂತೆ ಕಂತೆ ಹಣ ಪತ್ತೆಯಾಗಿದೆ. ಖಾಕಿ ಕಣ್ಗಾವಲಿನ ಮಧ್ಯೆಯೂ ಪೊಲೀಸರ ಕಣ್ತಪ್ಪಿಸಿ ಲಕ್ಷ ಲಕ್ಷ ಹಣ ಸಾಗಿಸೋದಕ್ಕೆ ಮುಂದಾಗಿದ್ದವನು ಕೊನೆಗೂ ಸಿಕ್ಕಿಬಿದ್ದಿದ್ದಾನೆ. ಹಾಗಾದ್ರೆ ಸಚಿವ ಪುಟ್ಟರಂಗ ಶೆಟ್ಟಿಗೂ ಆರೋಪಿ ಮೋಹನ್ಗೂ ಇರುವಂತಹ ಸಂಬಂಧ ಏನು? ಘಟನೆ ಬಗ್ಗೆ ಸಚಿವರು ಹೇಳಿದ್ದೇನು? ಆ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ವಿಧಾನಸೌಧದಲ್ಲಿ ಪತ್ತೆಯಾಯ್ತು ಲಕ್ಷ ಲಕ್ಷ ಹಣ. ನನಗೆ ಆತ ಗೊತ್ತೇ ಇಲ್ಲ ಅಂದ್ರು ಸಚಿವ puttarangashetty. ರಾಜ್ಯದ ಶಕ್ತಿ ಕೇಂದ್ರ ವಿಧಾನಸೌಧದಲ್ಲಿ ಲಕ್ಷ ಲಕ್ಷ ಹಣ ಪತ್ತೆಯಾಗಿದೆ. ಸಚಿವ puttarangashetty ಕೊಠಡಿಯಲ್ಲಿ ಟೈಪಿಸ್ಟ್ ಆಗಿ ಕೆಲಸ ಮಾಡ್ತಿದ್ದ ಮೋಹನ್ ಎಂಬ ವ್ಯಕ್ತಿಯ ಬಳಿ 25,76,000 ಹಣ ಸಿಕ್ಕಿದೆ. ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಿಸಿದ ಮೂವರು ಕಾಂಟ್ರಾಕ್ಟರ್ಗಳು ಈ ಹಣವನ್ನ ಮೋಹನ್ ಮೂಲಕ ಸಚಿವರಿಗೆ ತಲುಪಿಸಿದ್ದರು ಎನ್ನಲಾಗಿದೆ. ವಿಧಾನಸೌಧದಿಂದ ಹಣದ ಸಮೇತ ಪರಾರಿಗೆ ಯತ್ನಿಸಿದ ಮೋಹನ್ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಈ ಬಗ್ಗೆ ಸಚಿವರನ್ನ ಕೇಳಿದ್ರೆ ಹಣ ಸಿಕ್ಕಿರೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಅಸಲಿಗೆ ಈ ಮೋಹನ್ ಅಂದ್ರೆ ಯಾರು ಅಂತಾನೆ ಗೊತ್ತಿಲ್ಲ ಅಂತಾರೆ. ಜೊತೆಗೆ 4 ದಿನ ಹಿಂದೆಯೇ ಆತನನ್ನ ಕೆಲಸದಿಂದ ತೆಗೆದಿದ್ವಿ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ.
ಆಪ್ತ ಹೆಂಗಾಯ್ತು ನನ್ನ ಆಪ್ತ ಶಿವಶಂಕರ್ ಅಂತ ನಮ್ಮ PS.
Okay.
ನೀನ ಟೈಪಿಸ್ಟ್ ಇವ.
ಹಾಂ ಹಾಂ
ನಾನು ಒಂದಿಬ್ರು ತೆಗೆದಾಕಿದ್ದೀನಿ ಅಲ್ಲಿ, ಮಂಜು ಬಲ್ಲೆ ಕೃಷ್ಣಪ್ಪ ನಾನು ಬೇರೆ ಬೇರೆ ತರದಿಂದ ಅವ್ರನ್ನ ತೆಗೆದಾಕ್ಬಿಟ್ಟಿದ್ದೀನಿ. ಸುಮಾರು ಒಂದು ಕಾಲ 15 ದಿನ ಆಗಿದೆ.
ಹಾಂ ಹಾಂ
ನಾನು ನಿನ್ನೆನೆ ಅಲ್ಲಿ ವಿಧಾನಸೌಧದಲ್ಲಿ ಇದ್ದೆ, ನಿನ್ನೆ ಇದ್ದು ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ನಾನು ಬಂದ ಮೇಲೆ ಇದಾಗಿದೆ ಏನಂತ ಗೊತ್ತಾಯ್ತಿಲ್ಲ ನನಗೆ.
ಹಾಂ ಹಾಂ.
ಹೋಗಿ ನೋಡ್ತೀನಿ ಏನಂತ.
ಆ ಮೋಹನ್ ಅಂತ ಹೆಸರು ಹೇಳ್ತಿದ್ದಾನೆ ಸರ್, ತಾವು ಬೇರೆ ಹೆಸರು ಹೇಳ್ತಾ ಇದ್ದೀರಾ, ಆತನ ಹೆಸರು ಮೋಹನ್ ಅಂತ ಗೊತ್ತಾಗ್ತಿದೆ.
ಮೋಹನ್ ಅಂತ ಟೈಪಿಸ್ಟ್ ಅಂತ.
ಹಾಂ ಹಾಂ. ಈಗ ಕೆಲಸದಲ್ಲಿ ಇದ್ದಾನ ಸರ್?
ಹಾಂ, ಟೈಪ್ ಎಲ್ಲ ಮಾಡ್ತಾ ಇದ್ದೆ ಅನ್ನೋದು ಗೊತ್ತಾಯ್ತಾ, ನೋಡ್ತೀನಿ.
ತಮ್ಮ ಜೊತೆ ಆತ ಕೆಲಸದಲ್ಲಿ ಇದ್ದಾನ?
ಇನ್ನು ಕಬ್ಬನ್ ಪಾರ್ಕ್ ಉಪವಿಭಾಗದ ಎಸಿಪಿ, ವಿಧಾನಸೌಧದ ವಿಐಪಿ ಸೆಕ್ಯೂರಿಟಿ ಡಿಸಿಪಿ ಪೊಲೀಸ್ ಠಾಣೆಗೆ ಮೋಹನ್ನನ್ನ ಕರೆತಂದು ವಿಚಾರಣೆ ನಡೆಸಿದ್ದಾರೆ. ಈ ವೇಳೆ ಹಣ ನನ್ನದೇ ಅಂತ ಮೋಹನ್ ರಾಗ ತೆಗೆದಿದ್ದಾನೆ. ಹೀಗಾಗಿ ಹಣದ ಬಗ್ಗೆ ಪೊಲೀಸರು ವಿಚಾರಣೆ ಮುಂದುವರಿಸಿದ್ದಾರೆ.
ಏನಂತ?
ಅದೇನು ಇನ್ನೂ ಬಾಯಿ ಬಿಟ್ಟಿಲ್ಲ ಅವರು. ಅದೆಲ್ಲ ಮಹಜರ್ ಹಂತದಲ್ಲಿದೆ.
ಈಗ ಯಾವ ಸೆಕ್ಷನ್ ಏನು FIR ಹಾಕಿದ್ರೆ ಏನು?
FIR ಹಾಕಲಿಕ್ಕಿದೆ. ಈಗೆಲ್ಲ ಆದಮೇಲೆ ಪಂಚನಾಮೆ ಮಾಡ್ತಾ ಇದ್ದಾರೆ, ಆಮೇಲೆ ಮಾಡ್ತಾರೆ.
ಈಗ ಟೋಟಲ್ ಅಮೌಂಟ್ ಎಷ್ಟಿರ್ಬೋದು ಸರ್?
25,76,000.
ಒಟ್ನಲ್ಲಿ ಮೋಹನ್ ಅನ್ನೋರು ನನಗೆ ಗೊತ್ತೇ ಇಲ್ಲ ಅಂತ ಸಚಿವ puttarangashetty ಹೇಳ್ತಿದ್ದಾರೆ. ಹಾಗಾದ್ರೆ ಸಚಿವರ ಅನುಮತಿಯನ್ನೇ ಪಡೆಯದೆ ಅವರದೇ ಕಚೇರಿಗೆ ಅದ್ಯಾರು ಕೆಲಸಕ್ಕೆ ತೆಗೆದುಕೊಂಡ್ರು ಅನ್ನೋದಕ್ಕೆ ಸಚಿವರೇ ಉತ್ತರಿಸಬೇಕಿದೆ. ಅಲ್ಲದೆ ಟೈಟ್ ಸೆಕ್ಯೂರಿಟಿ ಮಧ್ಯೆಯೂ ಈ ರೀತಿ ಹಣವನ್ನ ಸಾಗಿಸ್ತಿರೋದು ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಸುರೇಶ್ ಜೊತೆ Suresh Babu, TV5 crime bureau, Bengaluru.